ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ಜ್ಯೇಷ್ಠ ಮಾಸ ಮುಗಿದ ನಂತರ ಆಷಾಢ ಮಾಸ ಶುರು ಆಗುತ್ತೆ. ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿ ಆಷಾಢ ಮಾಸವು ದೇವರ ಆರಾಧನೆಗೆ ಶ್ರೇಷ್ಠವಾದ ಮಾಸ. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಆಷಾಢ ಮಾಸದ ವಿಶೇಷತೆಯನ್ನ ನಮ್ಮೊಂದಿಗೆ ಇರುವಂತಹ ಖ್ಯಾತ ಜ್ಯೋತಿಷ್ಯರು ಹಾಗೆ ಪುರೋಹಿತರಾಗಿರುವಂತಹ ಶ್ರೀಮಾನ್ ರಾಘವೇಂದ್ರ ಅವರಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಶ್ರೀಮಾತ್ರೇ ನಮಃ. ಗುರುವೇ ಸರ್ವಲೋಕಾನಾಂ ಶ್ರೀಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಶ್ರೀ ಗಂ ಗಣಪತಯೇ ನಮಃ.
ಗುರುಗಳೇ, ದಯವಿಟ್ಟು ಆಷಾಢ ಮಾಸದ ಒಂದು ವಿಶೇಷತೆಯ ಬಗ್ಗೆ ನಮ್ಮ ವೀಕ್ಷಕರಿಗೆಲ್ಲರಿಗೂ ತಿಳಿಸ್ಕೊಡಿ.
ಆಷಾಢ ಮಾಸ ಅನ್ನುವಂಥದ್ದು ನಮಗೆ ಉಪಾಸನೆ ಮತ್ತು ಉಪವಾಸ ಎರಡನ್ನೂ ಮಾಡುವಂತಹ ಮಾಸ. ಈ ಆಷಾಢ ಮಾಸದಲ್ಲಿ ವಿಶೇಷ ಏನು ಅಂತಂದರೆ, ಇಲ್ಲಿಯವರೆಗೂ ಜ್ಯೇಷ್ಠ ಮಾಸದವರೆಗೂ ನಮಗೆ ಉತ್ತರಾಯಣ ಅಂತ ಇರುತ್ತೆ. ಆಷಾಢ ಮಾಸದ ನಂತರ, ಆಷಾಢ ಮಾಸ ಶುರುವಾದ ನಂತರ ದಕ್ಷಿಣಾಯನ ಅಂತ ಶುರುವಾಗುತ್ತೆ. ಈ ಆಷಾಢ ಮಾಸದಲ್ಲಿ ಏನು ಆಯನ ಅಂತಂದರೆ ಸಂಚರಿಸೋದು ಅಂತ. ಈ ಮಾಸದಲ್ಲಿ ಈ ಮಾಸದಿಂದ ಸೂರ್ಯ ದಕ್ಷಿಣಾಯನ ಅಂದರೆ ಯಾವಾಗಲೂ ನಮಗೆ ವರ್ಷದಲ್ಲಿ ಎರಡೇ ಸರಿ ಸೂರ್ಯ ಪರ್ಟಿಕ್ಯುಲರ್ ಆಗಿ ಪೂರ್ವದಲ್ಲೇ ನಮಗೆ ಹುಟ್ಟುವಂಥದ್ದು. ಮಿಕ್ಕಿದ್ದು ಸ್ವಲ್ಪ ಟೆಂಟಾಗಿ ಭೂಮಿ ಸ್ವಲ್ಪ ವಾಲ್ದಾಗ ಸೂರ್ಯ ನಮಗೆ ಹುಟ್ಟೋದು ಉತ್ತರ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಹುಟ್ಟುತ್ತಾರೆ. ಈ ಆಷಾಢ ಮಾಸ ಅಂತ ಬಂದಾಗ ಸೂರ್ಯ ಸ್ವಲ್ಪ ಆಗ್ನೇಯ ದಿಕ್ಕಿಗೆ ಬರ್ತಾನೆ. ಈ ಆಷಾಢ ಮಾಸದಲ್ಲಿ ದೇವಾನುದೇವತೆಗಳು ನಿದ್ರಿಸ್ತಾರೆ, ಮಲಗ್ತಾರೆ ಅಂತ ಹೇಳಿ ಒಂದು ವಿಚಾರ. ಈ ಆಷಾಢ ಮಾಸ ಅಂದ್ರೆ ಏನು? ಯಾವಾಗ ಚಂದ್ರ ಉತ್ತರಾಷಾಢ ಪೂರ್ವಾಷಾಢಕ್ಕೆ ಬರುತ್ತೋ ಆಗ ಆಷಾಢ ಅನ್ನೋ ಶುರುವಾಗುತ್ತೆ. ಚಂದ್ರ ಶ್ರವಣ ನಕ್ಷತ್ರಕ್ಕೆ ಬಂದರೆ ಶ್ರಾವಣ ಮಾಸ ಅಂತ ಹೇಳಿ ಚಂದ್ರನ ಗತಿ ಮತ್ತು ಕಾಲಗಣನೆಯನ್ನು ಇಟ್ಕೊಂಡು ಮಾಸಗಳ ವಿಶೇಷಗಳ ಬಗ್ಗೆ ನಮ್ಮ ಹಿರೀಕರು ತುಂಬ ವಿಚಾರವನ್ನು ಹೇಳಿದ್ದಾರೆ.
ಹ್ಮ್.
ಅದರಲ್ಲಿ ಆ ಆಷಾಢ ಮಾಸದಲ್ಲಿ ತುಂಬ ವಿಶೇಷ ಏನು ಅಂತಂದರೆ ಮೊದಲನೇ ಏಕಾದಶಿ ಅಂತ ನಾವು ಮಾಡ್ತೀವಿ. ಮೊದಲನೇ ಏಕಾದಶಿ ಅಂತಂದರೆ ಏನು? ಇಲ್ಲಿಯವರೆಗೂ ನಾವು ಏಕಾದಶಿ ಬಂದಿರಲಿಲ್ವಾ? ಹೌದು, ಬಂದಿತ್ತು. ಇಲ್ಲಿಂದ ಮಾಡುವಂಥ ಏಕಾದಶಿ ವರ್ಷ ಋತುವಿನಲ್ಲಿ, ಅಂದರೆ ಈ ಸಮಯದಲ್ಲಿ ಭೂಮಿಯನ್ನು ಬಿತ್ತೋದು ಮಾಡೋದು ಅಂತ ಮಾಡ್ತಾರೆ. ಆ ಸಮಯದಲ್ಲಿ ಮೊದಲನೇ ಏಕಾದಶಿ ಅಂತ ಮಾಡ್ತೀವಿ. ಮೊದಲನೇ ಏಕಾದಶಿ ಜೊತೆಗೆ ಈ ಒಂದು ಆಷಾಢ ಮಾಸದಲ್ಲೇ ನಮಗೆ ಸಾಕ್ಷಾತ್ ಮಹಾವಿಷ್ಣುವಿನ ಅಂಶ ಸಂಭೂತರಾದಂತಹ ಕೃಷ್ಣ ದ್ವೈಪಾಯನ ಅಂದರೆ ವೇದವ್ಯಾಸರೂ ಕೂಡ ಜನ್ಮ ತಾಳಿದ್ದು ಇದೇ ಆಷಾಢ ಮಾಸದ ಪೌರ್ಣಮಿ ಎಂದು. ಹಾಗಾಗಿ ಆ ಪೌರ್ಣಮಿಯನ್ನು ಕೂಡ ನಾವು ಗುರು ಪೌರ್ಣಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಇದೇ ಆಷಾಢ ಮಾಸದಲ್ಲಿ ನಮಗೆ ಯಾರ್ಯಾರಿಗೆ ಸಾಲದ ಬಾಧೆ ಇದೆಯೋ ಅವೆಲ್ಲವೂ ನಿವಾರಣೆ ಆಗಲಿಕ್ಕೆ ಆಷಾಢ ಲಕ್ಷ್ಮೀ ವ್ರತವನ್ನು ಮಾಡ್ತಾರೆ. ಮತ್ತು ಇದೇ ಆಷಾಢ ಮಾಸದಲ್ಲೇ ನಮಗೆ ಗುಪ್ತ ಗಾಯತ್ರಿ ಅಥವಾ ಶಾಕಾಂಬರಿ ನವರಾತ್ರಿ ಅಂತ ಪ್ರಾರಂಭ ಆಗುತ್ತೆ. ಈ ಆಷಾಢ ಮಾಸದಲ್ಲಿ ನಾವು ಏನಕ್ಕೆ ಉಪಾಸನೆ ಉಪವಾಸ ಎರಡೂ ಮಾಡಬೇಕು ಅಂತಂದರೆ, ಉಪವಾಸನೆ ಭಗವಂತನ ಹತ್ತಿರದಲ್ಲಿ ಇರುವಂಥದ್ದು, ಉಪವಾಸ ಅಂತಂದರೆ ಭಗವಂತನ ಸನ್ನಿಧಾನದಲ್ಲಿ ಇದ್ದು ನಾವು ಮಾಡುವಂಥ ತಪಸ್ಸು. ಈ ಉಪಾಸನೆ ಏನಕ್ಕೆ ಮಾಡಬೇಕು, ಈ ಆಷಾಢ ಮಾಸದಲ್ಲಿ ಏನು ವಿಶೇಷ ಅಂತಂದರೆ, ಈ ಉತ್ತರಾಯಣ ಕಾಲದಲ್ಲಿ ದಾನವನ್ನು ಜಾಸ್ತಿ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಈ ಉತ್ತರಾಯಣದಲ್ಲಿ ಮಾಡುವಂತಹ ದಾನ ಅತ್ಯಂತ ಫಲಪ್ರದವಾದದ್ದು ಅಂತ. ಮತ್ತು ಈ ದಕ್ಷಿಣಾಯನದಲ್ಲಿ ಏನು ಮಾಡಬೇಕು? ಉಪಾಸನೆಯನ್ನು ಮಾಡಬೇಕು. ಯಾವ ದೇವರನ್ನು ಉಪಾಸನೆ ಮಾಡಬೇಕು, ಯಾವ ದೇವತೆಯನ್ನು ಉಪಾಸನೆ ಮಾಡಬೇಕು. ಈ ಆಷಾಢ ಮಾಸದಲ್ಲಿ ಒಬ್ಬೊಬ್ಬರು ಕಾಲಭೈರವನನ್ನು ಆರಾಧನೆ ಮಾಡೋದುಂಟು. ಕಾಲಭೈರವ, ದುರ್ಗಾ, ಗಣಪತಿ, ಹೀಗೆ ಪ್ರತಿಯೊಂದು ದೇವಿ ದೇವತೆಯರನ್ನ ಆರಾಧನೆ ಮಾಡಿ ಪೂಜೆ ಮಾಡೋದುಂಟು. ಅವರವರ ಉಪಾಸನಾ ದೇವತೆಗಳನ್ನು ಯಾರ್ಯಾರಿದ್ದಾರೋ ಆ ದೇವ ದೇವಿ ದೇವತೆಗಳನ್ನು ಆರಾಧನೆ ಮಾಡಿ ಉಪಾಸನೆ ಮಾಡಿದ್ರೆ ಬಹಳ ಒಳ್ಳೆಯದು ಅಂತ ಹೇಳಿ. ಮತ್ತು ಈ ಆಷಾಢ ಮಾಸದಿಂದಲೇ ನಮಗೆ ವ್ರತ, ಪೂಜೆ, ಹಬ್ಬಗಳು ಜಾಸ್ತಿ ಬರ್ತವೆ. ಕಾರಣ ಏನು ಅಂತಂದರೆ, ಈಗ ಈ ಆಷಾಢ ಮಾಸದಲ್ಲಿ ನಮಗೆ ಸೂರ್ಯ ಬೇಗ ಮುಳುಗ್ತಾನೆ, ರಾತ್ರಿ ಅನ್ನೋ ಸಮಯ, ಕತ್ತಲೆ ಅನ್ನೋ ಸಮಯ ದೀರ್ಘವಾಗಿ ಇರ್ತದೆ. ಈ ಇದ್ದಕ್ಕಿದ್ದ ಹಾಗೆ ಸೂರ್ಯನ ಬೇಸಿ ಬೇಸಿಗೆ ತಾಳಲಾರದಷ್ಟಂತಹ ಬಿಸಿ ತಕ್ಷಣವೇ ಕೋಲ್ಡ್ಗಾದಾಗ, ಅಂದರೆ ಸೂರ್ಯನ ಶಾಖ ಕಡಿಮೆ ಆಗೋದ್ರೆ ಈ ಭೂಮಿಯಲ್ಲಿ ನಾನಾ ರೀತಿಯಾದಂತಹ ಕ್ರಿಮಿಗಳು, ಕೀಟಗಳು ಮತ್ತು ರೋಗ ರುಜಿನಗಳು ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಆಷಾಢ ಮಾಸದಿಂದಲೇ ಉಪಾಸನೆ ಮತ್ತು ಉಪವಾಸ ಉಪವಾಸಗಳನ್ನು ಮಾಡಿಕೊಂಡು ದೇವಿ ದೇವತೆಯರನ್ನು ಆರಾಧನೆ ಮಾಡಬೇಕು ಅನ್ನೋದು ಈ ಆಷಾಢ ಮಾಸದ ವಿಚಾರ.
ತುಂಬಾ ಧನ್ಯವಾದಗಳು ಗುರುಗಳೇ. ಆ, ಆಷಾಢ ಮಾಸದ ವಿಶೇಷತೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ವೀಕ್ಷಕ ಬಾಂಧವರಿಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ನಮ್ಮ ಚಾನಲ್ ಕನ್ನಡ ಮಾಧ್ಯಮದ ಪರವಾಗಿ ಅನಂತಪೂರ್ವ ವಂದನೆಗಳು.